ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕುರುಬೂರು ಮತಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ನನಗೆ ಒಂದು ಸುವರ್ಣಾವಕಾಶವನ್ನು ಕೊಟ್ಟಾರ. ನಾನು ಅವರಿಗೆ ಎಷ್ಟು ಕೃತಜ್ಞತೆಗಳನ್ನು ಹೇಳಿದರೂ ಸಾಲದು. ನಾನು ಅನ್ಕೊಂಡೇ ಇದ್ದಿದ್ದಿಲ್ಲ, ನಾನು ಈ ಥರ ಒಂದು ಹೆಣ್ಮಗಳು ಈ ಥರ ಅಧ್ಯಕ್ಷ ಸ್ಥಾನವನ್ನು ಕೂಡ್ತೀನಿ ಅಂತೇಳಿ ಕನಸು ಮನಸ್ಸಿನಲ್ಲೂ ಅನ್ಕೊಂಡಿದ್ದಿದ್ದಿಲ್ಲ. ನನ್ನ ಶಾಸಕರು ಒಂದು ದೊಡ್ಡ ಸುವರ್ಣಾವಕಾಶವನ್ನು ಕೊಟ್ಟಾರ. ನಾನು ಅದನ್ನು ಅವರ ಮಾದರಿಯಂತೆ, ಅವರ ಸಲಹೆಗಳಂತೆ, ಅದೇ ರೀತಿ ನನ್ನ ಜೊತೆ ಇರೋ ಸದಸ್ಯರ ವಿಶ್ವಾಸದಂತೆ ಅವ್ರದ್ದು ಎಲ್ಲರನ್ನೂ ಸೇರಿಕೊಂಡು ಅವರ ಸಲಹೆ ಸೂಚನೆಗಳನ್ನು ತಿಳ್ಕೊಂಡು ನಾನು ಇಳಕಲ್ ನಗರವನ್ನು ಒಂದು ಮಾದರಿ ನಗರನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇನೆಂದು ಈ ಪತ್ರ ಮಾಧ್ಯಮದ ಮೂಲಕ ನಾನು ತಮಗೆ ತಿಳಿಸ್ತೇನೆ.
ಮಂಗಲಂ ಓಂ ಮಂಗಲಂ ಓಂಕಾರ ಮಂಗಲಂ ಓಂ ನಮಃ ಶಿವಾಯ ಮಂಗಲಂ ಸದ್ಗುರುವೆ ಮಂಗಲಂ ಮಂಗಲಂ ನ ಮಂಗಲಂ ನಕಾರ ಮಂಗಲಂ ನಾದಬಿಂದು ಕಲಾತೀತ ಗುರುವೆ ಮಂಗಲಂ ಸದ್ಗುರುವೆ ಮಂಗಲಂ ಶ್ರೀ ಗುರುವೆ ಮಂಗಲಂ ಓಂ ನಮಃ ಶಿವಾಯ ಮಂಗಲಂ ಸದ್ಗುರುವೆ ಮಂಗಲಂ ಶ್ರೀ ಗುರುವೆ ಮಂಗಲಂ. ಹರ ಹರ ಓಂ ವಾಗರ್ಥ ವಿವ ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಶ್ರೀ ಪಾರ್ವತಿ ಪರಮೇಶ್ವರ. ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಹರ ಹರ ಓಂ ರಕ್ಷತಾಂ ದಿವ್ಯಾಸ್ತಿತಂಗಲಂ ಸಿದ್ಧಾಂ ರಕ್ಷತಾಂ ಧಾರಯಾಮಿ. ಹರ ಹರ ಓಂ ಗುರು ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನಿರಾಜಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪತಿ ಶಿವ ಹರ ಹರ ಮಹಾದೇವ್. ಅಕ್ಷತ.
ಅಧಿಕಾರ ಸ್ವೀಕರಿಸಿದಂಥ ಅಧ್ಯಕ್ಷರಾದ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ, ಉಪಾಧ್ಯಕ್ಷರಾದ ಶ್ರೀಮತಿ ಕಾಳಮ್ಮ ಜಕ್ಕ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಇಂದಿನ ದಿವಸ ನಿಜವಾಗಲೂ ಅತ್ಯಂತ ಸಂತೋಷದ ಸಂಗತಿ. ಯಾಕಂದ್ರೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಚುನಾವಣೆ ನಡೆದು ಅತ್ಯಂತ ಜಯಭೇರಿಯನ್ನು ಗಳಿಸಿದ್ದು ಅದು ನಮ್ಮ ನಾಯಕರ ಆದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು, ಜನಪ್ರಿಯ ಶಾಸಕರ, ಅವರ ಗರಿಗೆ ಒಂದು feather in his cap. ಅಂದ್ರೆ ಇತಿಹಾಸದಲ್ಲಿಯೇ ಇದು ಒಂದು ಇತಿಹಾಸ ನಿರ್ಮಾಣ ಮಾಡತಕ್ಕಂಥ ಕೆಲಸ ಇದು. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ.
ಈ ಒಂದು ಚುನಾವಣೆ ಅಂಗವಾಗಿ ಇವತ್ತಿನ ದಿವಸ ಪದಗ್ರಹಣ ಸಮಾರಂಭದಲ್ಲಿ ಇವತ್ತು ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ಈ ಒಂದು ನಮ್ಮ ಉದ್ದೇಶ, ಕಾಂಗ್ರೆಸ್ ಪಕ್ಷದ ಉದ್ದೇಶ, ಬೋರ್ಡ್ ಮಾಡ್ಲಿಕ್ಕೆ ಉದ್ದೇಶ ಏನಂದ್ರ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ಬೋರ್ಡ್ ಮಾಡಲಾಗಿದೆ ಅಂತ ನಮ್ಮ ನಾಯಕರೇ ಹೇಳಿದ ಮಾತಿದು. ನಾವಲ್ಲ, ಅವ್ರು ಹೇಳಿದ್ದು, ನಮ್ಮ ಶಾಸಕರು ಹೇಳಿದಂಥ ಮಾತಿದು. ಅದು ನಿಜವಾಗ್ಲೂ ಅವ್ರು ಮಾಡಿ ತೋರಿಸ್ತಾರ. ಈಗ ಸಾಕಷ್ಟು ಅನೇಕ ಕಾರ್ಯಗಳನ್ನು ಮಾಡ್ಯಾರ, ತಮಗೂ ಗೊತ್ತಿದೆ. ಇನ್ನೂ ಕೆಲವೊಂದು ಪೈಪ್ಲೈನ್ ಅಂತಾರಲ್ಲ, ಕೆಲವೊಂದು ಕಾಮಗಾರಿಗಳು ಇನ್ನೂ ನಡೆದಿವೆ, ಎಷ್ಟೋ ಅನುದಾನ ಬಂದಿದೆ, ಅದು ಶುರು ಮಾಡಬೇಕಾಗಿದೆ. ಅದು ಅವರ ನೇತೃತ್ವದಲ್ಲಿ ಖಂಡಿತವಾಗಿಯೂ ಈ ನಗರ ಇವರ ಅಧ್ಯಕ್ಷತೆ ಮತ್ತು ಉಪಾಧ್ಯಕ್ಷತೆಯಲ್ಲಿ ಎಲ್ಲರ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳು ಮತ್ತು ಈ ನಗರಸಭೆಯ ಸದಸ್ಯರು ಎಲ್ಲ ಯಾವುದೇ ಇರಲಿ, ಈ ಒಂದ್ಸಲ ಅಧಿಕಾರ ಸ್ವೀಕರಿಸಿದ ಮುಗಿತು, ಪಕ್ಷ ಮರೆತು ಬಿಡೋಕಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಅತ್ಯಂತ ಉತ್ತಮ ಕಾರ್ಯವನ್ನು ನಿರ್ವಹಿಸಿ ಈ ನಮ್ಮ ಇಳಕಲ್ ಈ ಪಟ್ಟಣಕ್ಕೆ, ಇಳಕಲ್ ನಗರಕ್ಕೆ ಒಂದು ಶೋಭೆ ತರಬೇಕು. ಮತ್ತು ಮೊದಲು ಜನರ ಸಮಸ್ಯೆಗಳಿಗೆ ಅತ್ಯಂತ ತೀವ್ರಗತಿಯಿಂದ ಕುಡಿಯುವ ನೀರು ಇರ್ಬೋದು, ಗಟಾರ ಇರ್ಬೋದು, ಯಾವ್ಯಾವ ಸಣ್ಣ ಸಣ್ಣ ಸಮಸ್ಯೆಗಳು ಭಾಳ ಇರ್ತಾವೆ. ಅದಕ್ಕೆ ನಗರಸಭೆ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಅದರ ಜೊತೆ ಸಿಬ್ಬಂದಿ ವರ್ಗದವರು ಸಹಿತ ತಕ್ಷಣ ಸ್ಪಂದನೆ ಮಾಡಿ ಅವರ ಸಮಸ್ಯೆಗಳನ್ನು ಮೊದಲು ಬಗೆಹರಿಸೋ ಕೆಲಸ ಮಾಡಬೇಕಂತ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ.
ಶುಭ ಸಂದರ್ಭದಲ್ಲಿ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಪದಗ್ರಹಣ ಮಾಡುವ ನಿಟ್ಟಿನಲ್ಲಿ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಮಂಜ ಸಂಗಮ್ ಅವರನ್ನ ಮತ್ತು ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ಕಾಳಮ್ಮ ವಿರೂಪಾಕ್ಷಪ್ಪ ಜಕ್ಕ ಅವರನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಮತ್ತು ಪಕ್ಷಾಂತರದಿಂದ ಬಂದಂಥ ಕೆಲವು ಸದಸ್ಯರು ಮತ್ತು ಬಿಜೆಪಿಯಿಂದ ಬಂದಂಥ ಕೆಲವು ಸದಸ್ಯರು ಎಲ್ಲರ ಒಮ್ಮತದಿಂದ ಇವತ್ತಿನ ದಿವಸ ನಾವು ಇಳಕಲ್ ನಗರಕ್ಕೆ ವಿಶೇಷವಾಗಿ ಮಹಿಳೆಯರಿಗೆ, ಯಾಕಂತಂದರೆ ಸರ್ಕಾರದ ಒಂದು ಆಶಯ ಇದೆ, ನಮ್ಮ ಒಂದು ಸಂಪ್ರದಾಯಗಳಲ್ಲಿ ಮೊದಲಿನ ಆದ್ಯತೆ ಮಹಿಳೆಯರಿಗೆ ಕೊಡ್ಬೇಕಂತೇಳಿ. ಹಾಗಾಗಿ ಈ ಊರಿನ ಒಂದು ಅಭಿವೃದ್ಧಿಗಾಗಿ ಮನೆಯಲ್ಲಿ ಮಹಿಳೆ ಒಂದು ಮಗು ಹುಟ್ಟಿತಂತಂದ್ರೆ ಅದು ನಮ್ಮ ಮನೆಗೆ ಲಕ್ಷ್ಮಿ ಬಂದಂತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ನಗರಸಭೆಗೆ ಮಹಿಳೆಯರನ್ನಾಗಿ ಆಯ್ಕೆ ಮಾಡಿರುವಂಥ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದಂಥ ಕೀರ್ತಿ ಯಾರ್ದಾದ್ರು ಇದ್ರೆ ಅದು ಡಾಕ್ಟರ್ ವಿಜಯಮಂತ್ ಕಾಶಪ್ಪನವರಿಗೆ ಸಲ್ಲತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಆದ ನಂತರ ನಮ್ಮ ಇಳಕಲ್ ನಗರದ ಎಲ್ಲ ಸಿಬ್ಬಂದಿಗಳು ಕೂಡ ಮತ್ತು ನಗರಸಭೆ ಸದಸ್ಯರು ಕೂಡ, ಅಧಿಕಾರಿಗಳು ಕೂಡ ಅವರು ಕೂಡ ಅಷ್ಟೇ ನಮ್ಮ ಜೊತೆಯಲ್ಲಿ ಕೆಲಸಗಳನ್ನು ಮಾಡಬೇಕು. ಅವರು ಅಷ್ಟೇ ಕೂಡ ನಮ್ಮಲ್ಲಿ ಜೊತೆಯಲ್ಲಿ ಸಹಕಾರಗಳನ್ನು ಕೊಡಬೇಕು. ಅವಾಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ. ಮತ್ತು ನಾವು ಅವ್ರಿಗೆ ಸಹಕಾರಗಳನ್ನು ಕೊಡ್ತೀವಿ, ಎಲ್ಲ ಸದಸ್ಯರು ಕೂಡ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ. ಹಾಗಾಗಿ ಇವತ್ತಿನ ದಿವಸ ಇಂದಿನಿಂದ 15 ತಿಂಗಳು 16 ತಿಂಗಳುಗಳ ಅಭಿವೃದ್ಧಿ ಕೆಲಸಗಳನ್ನು ನಾವು ಎಲ್ಲರೂ ಒಮ್ಮತದಿಂದ ಒಕ್ಕಟ್ಟಿನಿಂದ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಸರ್ವ ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರಿಗೆ ಮತ್ತು ಕಾರ್ಯಕರ್ತರಿಗೆ, ಶಾಸಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.